ನಮಸ್ಕಾರ ಎಲ್ಲರಿಗೂ, ಇನ್ಫೋ ವಿತ್ swathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳು, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳು ಕೂಡ ಬಂದಿರುವಂಥದ್ದು. ಫೈನಲಿ ಸರ್ಕಾರದವರು ಏನು ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರೋದನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಸಹ ವಾಪಸ್ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದ್ದಾವೆ ಅಂತ ಹೇಳಿ ಕೂಡ ಈಗ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಸೊ ಈ ಪಟ್ಟಿನ ಪ್ರತಿಯೊಂದನ್ನು ಇಂಚ್ ಇಂಚಾಗಿ ನಾವು ನೋಡ್ಕೊಳ್ತಾ ಹೋಗ್ಬಿಡೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಒತ್ಕೊಳ್ಳಿ. ಇವಾಗ ನಿಮ್ಗೆಲ್ರಿಗೂ BPL ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿತ್ತು. 28ರ ಒಳಗಡೆ ಇದನ್ನೆಲ್ಲ ಸರಿಪಡಿಸ್ಬೇಕು, ಕ್ಯಾನ್ಸಲೇಷನ್ ಆಗಿರುವಂಥವ್ರದ್ದು ಕಾರ್ಡ್ಗಳನ್ನ ವಾಪಸ್ಸು ಕೊಡಬೇಕು ಅಂತ ಹೇಳಿ ಸರ್ಕಾರದವರು ಆದೇಶನ ಹೊರಡಿಸಿದ್ರು. ಇದರಂತೆನೆ ಹಗಲು ರಾತ್ರಿ ಕೆಲಸನ ಮಾಡಿ, ಯಾಕಂದ್ರೆ ಅಷ್ಟು ಕೋಟ್ಯಾಂತರ ಜನದ್ದು ರೇಷನ್ ಕಾರ್ಡ್ ಸರಿ ಮಾಡಬೇಕು ಅಂತ ಹೇಳಿದ್ರೆ 3 ದಿನದಲ್ಲಿ ಸಾಧ್ಯ ಆಗಲ್ಲ. ತುಂಬಾ ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡಿ ಇದನ್ನ ಸರಿಪಡಿಸಿದ್ದಾರೆ. ಯಾಕಂದ್ರೆ 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ಸರಿಪಡಿಸ್ಬೇಕಾಗಿತ್ತು, ಕೊನೆಗೂ ಸರಿಪಡಿಸಿದ್ದಾರೆ. ಇವಾಗ ನಿಮ್ಗಳಿಗೆ ಆಲ್ಮೋಸ್ಟ್ ನಿಮ್ಮ ಕೈಗೆ ಎಲ್ಲರಿಗೂ ರೇಷನ್ ಕಾರ್ಡ್ಗಳು ತಲುಪಿದೆ ಅಲ್ವಾ? ಆದ್ರೆ ಇವಾಗ ಟೋಟಲ್ ಆಗಿ ನಮ್ಮ ರಾಜ್ಯದಲ್ಲಿ ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ಇವಾಗ ಪಟ್ಟಿನ ಕೂಡ ರಿಲೀಸ್ ಮಾಡಿದ್ದಾರೆ. ಈ ಪಟ್ಟಿನ ನಾವು ನೋಡ್ಕೊಳ್ತಾ ಹೋಗ್ಬಿಡೋಣ. ನೋಡಿ, ಅನರ್ಹ ಕಾರ್ಡುಗಳನ್ನು ಪರಿಶೀಲಿಸಲಾಗಿದೆ. ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಕೂಡ ಆಗೋಗ್ಬಿಟ್ಟಿದೆ. ರಾಜ್ಯದಲ್ಲಿ ಒಟ್ಟು 1,50,59,431 ರೇಷನ್ ಕಾರ್ಡ್ಗಳು ಅಂದ್ರೆ BPL ಮಾತ್ರ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ಆದಾಯ ತೆರಿಗೆ ಹಾಗೂ ಸರ್ಕಾರಿ ನೌಕರರು ಎಷ್ಟು ಜನ ಇದ್ರು ಅಂತ ಹೇಳಿದ್ರೆ 1,02,509 ಜನರು ಇದ್ರಂತೆ. ಇವರು GST payer ಮತ್ತೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಂಥವ್ರು 1,02,509 ಕಾರ್ಡ್ಗಳು ಇತ್ತು, ಅದನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಇದರಲ್ಲಿ ನಿಮಗೆ 8,447 ಮಾತ್ರ ಕಾರ್ಡ್ಗಳನ್ನು ಮಾತ್ರ ಅನುಮತಿ ನೀಡಲಾಗಿದೆ. ಅಂದ್ರೆ ಇವಾಗ ಈ 1,02,000ದ್ರಲ್ಲಿ ಏನ್ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅದರಲ್ಲಿ 8,000 ಜನನ APLಗೂ ಸಹ ವರ್ಗಾವಣೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಆದಾಯ ತೆರಿಗೆ ಮಾಡ್ತಾ ಇದ್ದಿದ್ದವರು ಬರೀ GST payers separate ಆಗಿ ಹೇಳಿದ್ದಾರೆ 98,000, 98,473. ಸರ್ಕಾರಿ ನೌಕರರು 4,036 ಜನರು ಇದ್ರಂತೆ. ಸೊ ಇವಾಗ ಟೋಟಲ್ ಆಗಿ ಇಷ್ಟು ಜನರ ಕಾರ್ಡನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರುವಂಥದ್ದು. ಈಗ ಪಟ್ಟಿ ವಿವರ ನಿಮಗೆ ಸಿಕ್ಕಿದೆ. ಬಟ್ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಆಲ್ರೆಡಿ ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಓವರ್ ಆಲ್ ನಮ್ಮ ಇಡೀ ಕರ್ನಾಟಕದಲ್ಲಿ ಎಷ್ಟು ಬದಲಾವಣೆಗಳು, ಎಷ್ಟು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ಸರ್ಕಾರದವರು ಪಟ್ಟಿನ ಬಿಟ್ಟಿದ್ರು.
ಸೊ ಹಾಗೇನೆ ತಿದ್ದುಪಡಿಗೆ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಇನ್ನೂ ಸಹ ಅವಕಾಶನ ಕೊಟ್ಟಿಲ್ಲ ಅಥವಾ ಕರೆಕ್ಷನ್ಸ್ಗಳಿಗೂ ಅವಕಾಶ ಕೊಟ್ಟಿಲ್ಲ. ಕೊಟ್ಟ ನಂತರ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಇರಿ, ಯಾಕಂದರೆ ಎಲ್ಲ ವಿಡಿಯೋಸ್ಗಳಲ್ಲೂ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚ್ಕೋತಾ ಇರ್ತೀನಿ. ನಿಮ್ಮೆಲ್ರಿಗೂ ಅದರಿಂದ ತುಂಬಾ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಸೊ ಯಾವಾಗ ನೆಕ್ಸ್ಟು ಅಪ್ಲಿಕೇಶನ್ಸ್ಗಳು ಶುರುವಾಗುತ್ತೆ ಅಂತ ಕೂಡ ನಾನು ಆದಷ್ಟು ಬೇಗ ವಿಡಿಯೋನ ಮಾಡಿ ಹಾಕ್ತೀನಿ, ನೋಟಿಫಿಕೇಶನ್ಸ್ಗಳು ಬಂದ ಕೂಡಲೇ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಪಟ್ಟಿ ವಿವರಗಳು. ಇವಾಗ ಒಂದು ಆವ್ರೇಜ್ ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.